ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ಎನ್ಮ ಪದ್ರಾಡು ಇರುವತ್ತ ನಾಲ್. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಗುಲೆ ನಿಕ್ಲೆನ್ ಸರ್ವ ಖಜಾನೆರ್ದ್ ಸಂಪನ್ನಾದ್ ಮಲ್ಪೆರೆ ಬಾಬಾ ಬೈದೆರ್. ನಿಕುಲು ಕೇವಲ ಈಶ್ವರಿಯ ಮತದಲೆಕ ನಡಪುಲೆ. ಎಡ್ಡೆ ಪುರುಷಾರ್ಥ ಮಲ್ತದು ಆಸ್ತಿನ ದೆತೊನ್ಲೆ. ಮಾಯೆರ್ದ್ ಸೋಲುನು ಅನುಭವಿಸೊಚ್ಚಿ. ಪ್ರಶ್ನೆ: ಈಶ್ವರಿಯ ಮತ, ದೈವಿ ಮತ ಬೊಕ್ಕ ಮನುಷ್ಯ ಮತೊಟ್ಟು ಮುಖ್ಯ ಅಂತರದಾದುಂಡು? ಉತ್ತರ: ಈಶ್ವರಿಯ ಮತೊರ್ದು ನಿಕುಲು ಜೋಕುಲು ಪಿರ ತಿರುಗುದು ಇಲ್ಲಗ್ ಪೋಪರು ಬೊಕ್ಕ ಪೊಸ ಪ್ರಪಂಚಡ್ ಬತ್ತದು ಶ್ರೇಷ್ಠ ಪದವಿನ ಪಡೆಪರು. ದೈವಿ ಮತೊರ್ದು ನಿಕುಲು ಸದಾ ಸುಖಿಯಾದುಪ್ಪರು. ದಯಪಂಡ ಅವು ಸಹ ಬಾಬನ ಮೂಲಕ ಈ ಸಮಯೊಡು ತಿಕ್ಕಿನ ಮತವಾದುಂಡು. ಆಂಡಲ ಸಹ ನಿಕುಲು ತಿರ್ತೆ ಜಪ್ಪರು. ಮನುಷ್ಯ ಮತ ದುಃಖಿಯಾದ ಮಲ್ಪುಂಡು. ಈಶ್ವರಿಯ ಮತದ ಲೆಕ್ಕ ನಡಪರೆ ಸುರುಸುರುಕು ಓದವನಂಚಿನ ಬಾಬನ ಪ್ರತಿ ಪೂರ್ಣ ನಿಶ್ಚಯ ಉಪ್ಪಡು. ಓಂ ಶಾಂತಿ. ಬಾಬಾ ಅರ್ಥನಂತು ತೆರಿಪದೆರು. ಯಾನ್ ಆತ್ಮ ಶಾಂತ ಸ್ವರೂಪ ಆದುಲ್ಲೆ. ಓಂ ಶಾಂತಿ ಪಂದು ಪನ್ನಗ ಆತ್ಮಗು ತನ್ನ ಇಲ್ಲಲ್ದ ನೆನಪು ಬರ್ಪುಂಡು. ಯಾನ್ ಆತ್ಮ ಶಾಂತ ಸ್ವರೂಪ ಆದುಲ್ಲೆ. ಕರ್ಮೇಂದ್ರಿಯೊಲು ತಿಕ್ಕಿನಾಗ ಆತ್ಮ ಪಾತೆರೊಡು ಬರ್ಪುಂಡು. ಸುರುಕು ಕರ್ಮೇಂದ್ರಿಯೊಲು ಎಲ್ಯಾದುಪ್ಪುಂಡು, ಐರ್ದು ಬೊಕ್ಕ ಮಲ್ಲಾದುಪ್ಪುಂಡು. ಇತ್ತೆ ಪರಮಪಿತ ಪರಮಾತ್ಮಂತೂ ನಿರಾಕಾರ ಆದುಲ್ಲೆರು. ಪಾತೆರ್ರೆ ಅರೆಗ್ಲ ಸಹ ರಥ ಬೋಡು. ಎಂಚ ನಿಕುಲು ಆತ್ಮಲು ಪರಮಧಾಮದ ನಿವಾಸಿಯಾದುಲ್ಲರು, ಮುಲ್ಪ ಬತ್ತದು ಪಾತೆರೊಡು ಬರ್ಪರು, ಅಂಚನೆ ಬಾಬಲ ಸಹ ಪನ್ಪೆರು, ಯಾನು ನಿಕ್ಲೆಗ್ ಜ್ಞಾನವನ್ನು ತೆರಿಪೆರೆಗಾದ್ ಪಾತೆರೊಡು ಬರ್ಪೆ. ಬಾಬಾ ತಮ್ಮ ಬೊಕ ರಚನೆದ ಆದಿ ಮಧ್ಯ ಅಂತ್ಯದ ಪರಿಚಯನು ಕೊರ್ಪೆರು. ಇಂದು ಆತ್ಮಿಕ ವಿದ್ಯೆಯಾದುಂಡು, ಅವು ಲೌಕಿಕ ವಿದ್ಯೆಯಾದುಪ್ಪುಂಡು. ಅಕುಲು ಅಕ್ಲೆನ ಶರೀರ ಪಂದು ತೆರಿವೆರು. ಯಾನ್ ಆತ್ಮ ಕೆಬಿತ ಮೂಲಕ ಕೇನುವೆ ಪಂದು ತೆರಿಯುಜೆರು. ಇತ್ತೆ ನಿಕುಲು ಜೋಕುಲು ತೆರಿಯೊಂದರು ಬಾಬಾ ಪತಿತ ಪಾವನ ಆದುಲ್ಲೆರು. ಆರೇ ಬತ್ತದು ಯಾನ್ ಎಂಚ ಬರ್ಪೆ ಪನ್ಪುನೆನ್ ತೆರಿಪವೆರು. ಯಾನು ನಿಕುಲ್ನಂಚ ಗರ್ಭೊಡು ಬರ್ಪುಜಿ. ಬೇರಡ ಪಂಡ ಬ್ರಹ್ಮಡ ಪ್ರವೇಶ ಮಲ್ಪುವೆ. ಬೊಕ್ಕ ಒವ್ವೇ ಪ್ರಶ್ನೆಲ ಉದ್ಭವ ಆಪುಜಿ. ಬೇರು ರಥ ಆದುಲ್ಲೆರು. ಬೇರೆಗ್ ಅಪ್ಪೆ ಪಂದುಲ ಪನೋಡಾಪುಂಡು. ಮಾತೆರ್ದಲ ಮಲ್ಲ ಸುದೆ ಬ್ರಹ್ಮಪುತ್ರ ಆದುಂಡು. ಐದವರ ಬೇರು ಮಾತೆರ್ದಲ ಮಲ್ಲ ಸುದೆಯಾದುಲ್ಲೆರು. ನೀರ್ದ ಪಾತೆರತ್. ಬೇರು ಮಹಾನದಿ ಪಂಡ ಮಾತೆರ್ದಲ ಮಲ್ಲ ಜ್ಞಾನದ ಸುದೆಯಾದುಲ್ಲೆರು. ಆಯ್ನೆರ್ದವರ ಬಾಬಾ ಆತ್ಮಲೆಗ್ ತೆರಿಪವೆರು, ಯಾನು ನಿಕಲ್ನ ಅಪ್ಪ ಆದುಲ್ಲೆ. ನಿಕುಲು ಎಂಚ ಪಾತೆರೊಂದುಲ್ಲರೋ ಅಂಚನೆ ಯಾನ್ಲ ಪಾತೆರುವೆ. ಎನ್ನ ಪಾತ್ರ ಮಾತೆರ್ದಲ ಅಂತಿಮ ಸಮಯಡ್ ಉಪ್ಪುಂಡು. ಏಪ ನಿಕುಲು ಸಂಪೂರ್ಣ ಪತಿತಾದುಪ್ಪರೋ ಅಪಗ ನಿಕ್ಲೆನ್ ಪಾವನ ಮಲ್ಪೆರೆ ಬರೋಡಾಪುಂಡು.
ಈ ಲಕ್ಷ್ಮೀನಾರಾಯಣರ್ನ ಇಂಚ ಮಲ್ಪುನಕುಲು ಏರು? ಈಶ್ವರನ ವಿನಃ ಬೇತೇರೆಗ್ಲ ಪಂಡ್ರೆ ಸಾಧ್ಯ ಇಜ್ಜಿ. ಬೇಹದ್ದುದ ಬಾಬನೆ ಸ್ವರ್ಗದ ಮಾಲೀಕಾದ್ ಮಲ್ಪೆರತ್ತೆ. ಬಾಬನೆ ಜ್ಞಾನಸಾಗರ ಆದುಲ್ಲೆರ್. ಆರೇ ತೆರಿಪವೆರ್ ಯಾನ್ ಈ ಮನುಷ್ಯ ಸೃಷ್ಟಿದ ಚೈತನ್ಯ ಬೀಜರೂಪ ಆದುಲ್ಲೆ. ಯಾನ್ ಆದಿ ಮಧ್ಯ ಅಂತ್ಯನು ತೆರಿಯೊಂದೆ ಯಾನ್ ಸತ್ಯ ಚೈತನ್ಯ ಬೀಜರೂಪ ಆದುಲ್ಲೆ. ಈ ಸೃಷ್ಟಿರೂಪಿ ವೃಕ್ಷದ ಜ್ಞಾನ ಎನಡುಂಡು. ಇಂದೆಕ್ ಸೃಷ್ಟಿ ಚಕ್ರ ಅತ್ತಂಡ ನಾಟಕ ಪಂದ್ ಪನೊಡಾಪುಂಡು. ಇಂದು ತಿರುಗೊಂದೇ ಉಪ್ಪುಂಡು. ಆ ಹದ್ದುದ ನಾಟಕ ರಡ್ಡ್ ನಾಲ್ ಗಂಟೆದ ಸಮಯ ನಡಪುಂಡು. ಈ ಬೇಹದ್ದುದ ನಾಟಕ ಐನು ಸಾವಿರ ವರ್ಷದ್ದಾದುಂಡು. ವಾ ಸಮಯ ಕಳೆದು ಪೋಂಡೋ ಪೋಯ್ಲೆಕನೆ ಐನು ಸಾವಿರ ವರ್ಷಡು ಕಡಿಮೆ ಆವೊಂದು ಪೋಪುಂಡು. ನಿಕುಲು ತೆರಿಯೊಂದರು ಸುರುಕು ಯಾನೆ ದೇವಿ ದೇವತೆ ಆದಿತ್ತೆ. ಐರ್ದು ಬೊಕ್ಕ ಕಳೆಯೊಂದು ಕಳೆಯೊಂದು ಎಂಕುಲು ಕ್ಷತ್ರಿಯ ಕುಲೊಟು ಬತ್ತುದು ಬುಡ್ತ. ಇಂದು ಮಾತ ರಹಸ್ಯ ಬುದ್ಧಿಡುಂಡತ್ತೆ. ಆಯ್ನೆರ್ದವರ ಇಂದೆನ್ ಸ್ಮರಣೆ ಮಲ್ತೊಂದುಪ್ಪೊಡು. ಎಂಕುಲು ಸುರುರ್ದು ಪಾತ್ರನ ಅಭಿನಯ ಮಲ್ಪೆರ ಬನ್ನಗ ಎಂಕುಲೆ ದೇವಿ ದೇವತೆ ಆದಿತ್ತ. ಸಾರತ್ತ ಇರ್ನೂತ್ತ ಐವ ವರ್ಷದ ಕಾಲ ರಾಜ್ಯಭಾರ ಮಲ್ತದ. ಸಮಯ ಅಂತೂ ಕಳೆಯೊಂದು ಪೋಪುಂಡತ್ತೆ. ಲಕ್ಷಾಂತರ ವರ್ಷದ ಪಾತೆರೆಜ್ಜಿ. ಲಕ್ಷಾಂತರ ವರ್ಷದ ಬಗ್ಗೆ ಏರ್ಲ ಚಿಂತನೆಲ ಮಲ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ಜೋಕುಲು ತೆರಿಯೊಂದರು ಎಂಕುಲೆ ದೇವಿ ದೇವತೆ ಆದಿತ್ತ. ಐರ್ದು ಬೊಕ್ಕ ಎಂಕುಲೆ ಪಾತ್ರನ ಅಭಿನಯ ಮಲ್ಪ. ವರ್ಷದ ಪಿರವುಡು ವರ್ಷನು ಕಲೆಯೊಂದು ಕಲೆಯೊಂದು ಇತ್ತೆ ಏತೊಂಜಿ ವರ್ಷಲೆನು ಕಲೆಯೊಂದ ಕಳೆಯೊಂದು ಕಳೆಯೊಂದು ಸುಖಲ ಸಹ ಕಡಿಮೆ ಆವೊಂದು ಪೋಪುಂಡು. ಪ್ರತಿಯೊಂಜಿ ಸುರುಕು ಸತೋ ಪ್ರಧಾನ ಸತೋ ರಜೋ ತಮೋಡು ಬರ್ಪುಂಡು. ಅವಶ್ಯವಾದ ಕಲೆಯೊಂದು ಪೋಪುಂಡು. ಮುಲ್ಪ ಇಂದು ಬೇಹದ್ದುದ ಪಾತೆರಾದುಂಡು. ಇಂದು ಮಾತ ಪಾತೆರನು ಎಡ್ಡೆ ಬುದ್ಧಿಡು ಧಾರಣೆ ಮಲ್ತೊಂದು ಬೇತೆಕ್ಲೆಗ್ ತೆರಿಪವಡಾಪುಂಡು. ಮಾತೆರ್ಲ ಒಂಜೇ ಸಮಾನ ಆದುಪ್ಪುಜೆರ್. ಅವಶ್ಯವಾದ ಭಿನ್ನ ಭಿನ್ನ ರೀತಿಡ್ ಚಕ್ರದ ಬಗ್ಗೆ ತೆರಿಪವನವು ಸಹಜ ಮಸ್ತ್ ಉಂಡು. ನಾಟಕ ಬೊಕ್ಕ ವೃಕ್ಷ ಇಂದು ರಡ್ಡ್ ಚಿತ್ರೊಲು ಮುಖ್ಯವಾದುಂಡು. ಕಲ್ಪವೃಕ್ಷ ಪಂದ್ ಪುದರುಂಡತ್ತೆ. ಕಲ್ಪದ ಆಯುಷ್ ಏತು ವರ್ಷಲು ಪಂದ್ ಏರ್ಲ ತೆರಿಯೊಂದಿಜೆರ್. ಮನುಷ್ಯರ್ನವು ಮಸ್ತ್ ಮತಕುಲುಂಡು. ಕೆಲವರು ಕೆಲ ಕೆಲವೊಂಜಿ ರೀತಿಡ್ ಪನ್ಪೆರ್. ಇತ್ತೆ ನಿಕುಲು ಮಸ್ತ್ ಮನುಷ್ಯ ಮತನು ತೆರಿಯೊಂದರು ಬೊಕ್ಕ ಒಂಜಿ ಈಶ್ವರ್ಯ ಮತೊನ್ಲ ತೆರಿಯೊಂದರು. ಏತೊಂಜಿ ಅಂತರ ಉಂಡು. ಈಶ್ವರ್ಯ ಮತೊರ್ದು ನಿಕುಲು ಕುಡ ಪೊಸ ಪ್ರಪಂಚೊಡು ಪೋಡಾಪುಂಡು. ಬೊಕ್ಕ ಒವ್ವೆ ಮತ ದೈವಿ ಮತ ಬೊಕ್ಕ ಮನುಷ್ಯ ಮತೊರ್ದು ಪಿರ ತಿರ್ಗುದು ಪೋಯೆರೆ ಸಾಧ್ಯ ಇಜ್ಜಿ. ದೈವಿ ಮತೊರ್ದು ನಿಕುಲು ತಿರ್ತುಗು ಜಪ್ಪರು. ದಾಯೆ ಪಂಡ ಕಲೆಕುಲು ಕಡಿಮೆ ಆವೊಂದು ಪೋಪುಂಡು. ಅಸುರಿ ಮತೊರ್ದುಲಾ ಜಪ್ಪರು. ಅಸುರಿ ಮತೊರ್ದು ದುಃಖ ಉಂಡು, ದೈವಿ ಮತೊರ್ದು ಸುಖ ಉಂಡು. ದೈವಿ ಮತಲ ಸಹ ಈ ಸಮಯಡು ಬಾಬಾ ಕೊರ್ಪುಣನೆ ಆದುಂಡು. ಆಯ್ನೆರ್ದವರ ನಿಕುಲು ಸುಖಿಯಾದುಪ್ಪರು. ಬೇಹದ್ದುದ ಬಾಬಾ ಏತು ದೂರ ದೂರೊರ್ದು ಬರ್ಪೆರು. ಮನುಷ್ಯರು ಸಂಪಾದನೆ ಮಲ್ಪೆರೆ ಪಿದೈಗ್ ಪೋಪೆರು. ಏಪ ಮಸ್ತ್ ಕಠಿಣ ಆದುಪ್ಪುಂಡು ಅತಂಡ ಏಪ ಮಸ್ತ್ ಕಾಸು ಬರ್ಪುಂಡು ಅಪಗ ಪಿರ ತಿರುಗುದು ಬರ್ಪೆರು.
ಬಾಬಲ ಸಹ ಪನ್ಪೆರ್ ಯಾನ್ ನಿಕುಲು ಜೋಕುಲೆಗಾದ್ ಮಸ್ತ್ ಖಜಾನೆನ್ ದೆತೊಂದು ಬರ್ಪೆ. ದಾಯೆ ಪಂಡ ಎಂಕ್ ಗೊತ್ತುಂಡು ನಿಕಲೆಗ್ ಸಂಪತ್ತುನು ಕೊರ್ತೆ ಅವು ಮಾತಲ ನಿಕುಲು ಕಳೆವೊಂದರ್. ನಿಕುಲ್ನೊಟ್ಟಿಗೆ ಪಾತೆರುವೆ ನಿಕುಲೇ ಪ್ರತ್ಯಕ್ಷಡ್ ಕಳೆವೊಂದರ್. ಐನ್ ಸಾವಿರ ವರ್ಷದ ಪಾತ್ರ ನಿಕಲೆಗ್ ನೆನಪುಂಡತ್ತೆ. ಅಂದ್ ಬಾಬಾ ಐನ್ ಸಾವಿರ ವರ್ಷದ ಸುರುಕು ನಿಕುಲ್ನೊಟ್ಟಿಗೆ ಮಿಲನ ಈರ್ನೊಟ್ಟಿಗೆ ಮಿಲನ ಮಲ್ತದೆ. ಈರ್ ಆಸ್ತಿನ ಕೊರ್ತರ್ ಪಂದ್ ಪನ್ಪರ್. ಇತ್ತೆ ನಿಕಲೆಗ್ ಸ್ಮೃತಿ ಬೈದುಂಡು. ಅವಶ್ಯವಾದ ಬೇಹದ್ದ ಬಾಬರ್ದು ಬೇಹದ್ದ ಆಸ್ತಿನ ಪಡೆಯೊಂದ ಬಾಬಾ ಇರೆಡ್ದು ಪೊಸ ಪ್ರಪಂಚದ ರಾಜ್ಯ ಭಾಗ್ಯದ ಆಸ್ತಿನ ದೆತೊಂದ ಐಕ್ ಬಾಬಾ ಎಡ್ಡೆವು ಜೋಕುಲೆ ಕೂಡ ಪುರುಷಾರ್ಥ ಮಲ್ಪುಲೆ. ಬಾಬಾ ಮಾಯೆದ ಭೂತ ಸೋಪದು ಬುಡ್ನು ಪಂದ್ ಪನೊರ್ಚಿ. ದೇಹಾಭಿಮಾನದ ಬೊಕ್ಕನೆ ನಿಕುಲು ಮಾಯೆರ್ದು ಸೋಪರು. ಲೋಭಗು ವಶಾದ್ ಲಂಚನು ತಿಂದರು. ಜೀವನೋಪಾಯದ ಪಾತ್ರನೆ ಬೇತೆಯಾದುಂಡು. ಬಾಬಾಗು ಗೊತ್ತುಂಡು ಲೋಭ ಇಜ್ಜಂದೆ ಬಂಜಿ ಜಿಂಜುಜಿ ಪಾವನಾದಿಜ್ಜಿ. ಭಲೆ ತಿನ್ಲೆ ಆಂಡ ಒಲ್ಪಲ ತಿಕ್ಕುದು ಸೈಯೊರ್ಚಿ. ಕುಡ ನಿಕಲೆಗೆ ದುಃಖ ಆದುಪ್ಪುಂಡು. ಕಾಸು ತಿಕ್ಕುಂಡ ಖುಷಿಯಾದ್ ಬುಡ್ಪರು. ಒಲ್ಪಾಂಡಲ ಪೊಲೀಸರು ಪತ್ತೊಂಡೆರ್ಡ ಜೈಲಿಗೆ ಪೋಡಾಪುಂಡು. ಇಂಚಿನ ಕೆಲಸನು ಮಲ್ಪೊರ್ಚಿ. ಕುಡ ಐಕ್ ಯಾನ್ ಜವಾಬ್ದಾರತ್. ಪಾಪ ಮಲ್ತರಡ ಜೈಲಿಗೆ ಪೋಪೆರು. ಸತ್ಯಯುಗಟಂತೂ ಜೈಲು ಇಂಚಿನಲ ಉಪ್ಪುಜಿ. ಐನೆರ್ದವರ ನಾಟಕದ ಯೋಜನೆದ ಅನುಸಾರ ಕಲ್ಪದ ಪಿರವುಡು ನಿಕ್ಲೆಗ್ ಆಸ್ತಿ ತಿಕ್ಕುಂಡು ಅವೇ ರೀತಿ ಇರುವತ್ತೊಂಜಿ ಜನ್ಮಗಾದ್ ಇತ್ತೆ ಕೂಡ ದೆತೊನುವರು. ಇಡೀ ರಾಜಧಾನಿ ಇತ್ತೆ ಸ್ಥಾಪನೆಯಾವೊಂದುಂಡು ಪಂಡ ಬಡವೆರು ಪ್ರಜೆಕುಲು ಸಾಹುಕಾರ ಪ್ರಜೆಕುಲು ರಾಜ ರಾಣಿ ಆಂಡ ಅಲ್ಪ ದುಃಖ ಉಪ್ಪುಜಿ. ಬಾಬಾ ಗ್ಯಾರಂಟಿ ಕೊರ್ಪೆರು ಮಾತೆರ್ಲ ಒಂಜೇ ಸಮಾನ ಪದವಿನ ಪಡೆಯರು ಸಾಧ್ಯ ಇಜ್ಜಿ. ಸೂರ್ಯವಂಶಿ ಚಂದ್ರವಂಶಿ ರಾಜ್ಯೋಡು ಮಾತೆರ್ಲ ಬೋಡತ್ತೆ. ಜೋಕ್ಲೆಗ್ ತೆರಿದುಂಡು ಎಂಚ ಬಾಬಾ ಎಂಕ್ಲೆಗ್ ವಿಶ್ವದ ರಾಜ್ಯ ಭಾಗ್ಯನು ಕೊರ್ಪೆರು. ಕುಡ ಎಂಕುಲು ತಿರ್ತು ಜಪ್ಪ ಸ್ಮೃತಿಟ್ ಬತ್ತುಂಡತ್ತೆ. ಶಾಲೆಡ್ ವಿದ್ಯೆ ಸ್ಮೃತಿಟ್ ಉಪ್ಪುಂಡತ್ತೆ. ಮುಲ್ಪದಲ ಸಹ ಬಾಬಾ ಸ್ಮೃತಿ ಕನಪವೆರು. ಈ ಆತ್ಮೀಯ ವಿದ್ಯೆನು ಪ್ರಪಂಚಡು ಬೇತೇರ್ಲ ಓದೆರೆ ಸಾಧ್ಯ ಇಜ್ಜಿ. ಗೀತೆಡ್ಲ ಬರೆ ಬರೆತೆರ್ ಮನ್ಮನಾಭವ. ಈ ಮಹಾಮಂತ್ರನು ವಶೀಕರಣ ಮಂತ್ರ ಪಂದ್ ಪನೊಡಾಪುಂಡು. ಪಂಡ ಮಾಯದ ಮಿತ್ತ್ ಜಯ ಪಡೆಪುನ ಮಂತ್ರವಾದುಂಡು. ಮಾಯ ಜೀತೆರು ಜಗಜ್ಜೀತೆರು. ಪಂಚ ವಿಕಾರೊಲೆಗ್ ಮಾಯೆ ಪಂದ್ ಪನೊಡಾಪುಂಡು. ರಾವಣನ ಚಿತ್ರ ಸಂಪೂರ್ಣ ಸ್ಪಷ್ಟವಾದುಂಡು. ಐನು ವಿಕಾರಲು ಸ್ತ್ರೀಯರಡ ಐನು ವಿಕಾರಲು ಪುರುಷರಡುಂಡು. ಇಂದೆರ್ದ್ ಕತ್ತೆದ ಸಮಾನ ಆದ್ ಬುಡ್ಪೆರು. ಆಯ್ನೆರ್ದವರ ರಾವಣಗ್ ತರೆತ ಮಿತ್ತ್ ಕತ್ತೆದ ತರೆನ್ ತೋಜಿಪಾವೆರು. ಇತ್ತೆ ನಿಕುಲು ತೆರಿಯೊಂದರ್ ಜ್ಞಾನ ಇಜ್ಜಂದೆ ಎಂಕುಲ ಸಹ ಇಂದುವೇ ರೀತಿಯಾದುಲ್ಲ. ಬಾಬಾ ಏತ್ ರಮಣೀಕವಾದ್ ಓದವೆರು. ಆರು ಪರಮ ಶಿಕ್ಷಕ ಆದುಲ್ಲೆರ್. ಅರೆರ್ದ್ ಎಂಕುಲು ದಾದ ಓದೊಂದುಲ್ಲನೋ ಐನು ಕೂಡ ಬೇತೆಕ್ಲೆಗ್ ತೆರಿಪವ. ಸುರುಕು ಓದವನಕ್ಲೆಡ ನಿಶ್ಚಯ ಮಲ್ಪೊಡು ತೆರಿಪದು ಬಾಬಾ ಎಂಕ್ಲೆಗ್ ಇಂದೆನ್ ತೆರಿಪದೆರ್. ಇತ್ತೆ ಇಂದೆನ್ ಒಪ್ಪುಲೆ ಅತ್ತಂಡ ಬುಡ್ಲೆ. ಇಂಬೆರ್ ಬೇಹದ್ದ ಅಪ್ಪಂತು ಆದುಲ್ಲೆರತ್ತೆ. ಶ್ರೀಮತನೇ ಶ್ರೇಷ್ಠವಾದ್ ಮಲ್ಪುಂಡು. ಐರ್ದವರ ಶ್ರೇಷ್ಠ ಪೊಸ ಪ್ರಪಂಚ ಅವಶ್ಯವಾದ್ ಬೋಡತ್ತೆ. ಇತ್ತೆ ನಿಕುಲು ತೆರಿಯೊಂದರ್ ಎಂಕುಲು ಕೊಳಕುದ ಪ್ರಪಂಚಡು ಕುಲ್ದ ಇಂದೆನ್ ಬೇತೇರ್ಲ ತೆರಿಯೊನ್ರೆ ಸಾಧ್ಯ ಇಜ್ಜಿ.
ಸತ್ಯಯುಗ ಸ್ವರ್ಗಡು ಎಂಕುಲು ಸದಾ ಸುಖಿಯಾದುಪ್ಪುವ. ಮುಲ್ಪ ನರಕಡು ಏತೊಂಜಿ ದುಃಖಿಯಾದುಲ್ಲ. ಇಂದೆಕ್ ನರಕ ಪಂದಾಂಡಲ ಪನ್ಲೆ ಅತ್ತಂಡ ವಿಷಯ ವೈತರಣಿ ನದಿ ಪಂದಾಂಡಲ ಪನ್ಲೆ. ಇಂದು ಪರತ್ ಚೀಚಿ ಪ್ರಪಂಚವಾದುಂಡು. ಇತ್ತೆ ನಿಕುಲು ಅನುಭವ ಮಲ್ಪರು ಸತ್ಯಯುಗ ಸ್ವರ್ಗ ಒಲ್ಪ, ಕಲಿಯುಗ ನರಕ ಒಲ್ಪ. ಸತ್ಯಯುಗ ಸ್ವರ್ಗಗು ವಂಡರ್ ಆಫ್ ವರ್ಲ್ಡ್ ಪಂದ್ ಪನ್ಪೆರು. ತ್ರೇತಯುಗಕ್ಲ ಈ ರೀತಿ ಪನ್ಪುಜೆರ್. ಮುಲ್ಪ ಈ ಕೊಳಕು ಪ್ರಪಂಚಡು ಉಪ್ಪುನೆಟ್ ಮನುಷ್ಯರಿಗೆ ಏತೊಂಜಿ ಖುಷಿ ಆಪುಂಡು. ಕಿರೀಟನು ಸಾರಿ ಕೀಟನು ಭ್ರಮರಿ ಭೂಭೂ ಮಲ್ತುದು ತನ್ನ ಸಮಾನ ಮಲ್ತೊಂಡು. ನಿಕುಲು ಸಹ ಕೆಸರಡು ಬೂರ್ದರು. ಯಾನು ಬತ್ತುದು ಜ್ಞಾನದ ಭೂಭೂ ಮಲ್ತುದು ಕೀಟೊರ್ದು ಪಂಡ ಶೂದ್ರೆರ್ದು ಬ್ರಾಹ್ಮಣಾದು ಮಲ್ಪೆ. ಇತ್ತೆ ನಿಕುಲು ಡಬಲ್ ಕಿರೀಟಧಾರಿಯಾದುಪ್ಪರು. ಐದವರ ಏತೊಂಜಿ ಖುಷಿ ಆಪುಂಡು. ಬೊಕ್ಕ ಸಂಪೂರ್ಣ ಪುರುಷಾರ್ಥನು ಮಲ್ಪೊಡು. ಬೇಹದ್ದ ಬಾಬಾ ಮಸ್ತ್ ಸಹಜ ತಿಳುವಳಿಕೆಯನ್ನು ಕೊರ್ತೆರು. ಬಾಬಾ ಸತ್ಯನೇ ಪನ್ಪೆರಂದು ಹೃದಯ ಪನ್ಪುಂಡು. ಈ ಸಮಯಡು ಮಾತೆರ್ಲ ಮಾಯದ ಕೆಸರಡು ತಿಕ್ಕದು ಬೂರ್ದೆರು. ಪಿದೈದ ಶೋ ಏತೊಂಜಿ ಉಂಡು. ಬಾಬಾ ತೆರಿಪವೆರು ಯಾನ್ ಬತ್ತುದು ಕೆಸರ್ದು ಪಾರು ಮಲ್ಪೆ, ಸ್ವರ್ಗೋಡು ಲೆತೊಂದು ಪೋಪೆ. ಸ್ವರ್ಗದ ಪುದರ್ನ್ ಕೇಂದರು. ಇತ್ಯಂತ ಸ್ವರ್ಗ ಇಜ್ಜಿ, ಕೇವಲ ಚಿತ್ರೊಳುಂಡು. ಈ ಸ್ವರ್ಗದ ಮಾಲೀಕರು ಏತೊಂಜಿ ಧನವಂತಾದಿತ್ತೆರು. ಭಕ್ತಿ ಮಾರ್ಗಡು ಪ್ರತಿನಿತ್ಯ ಭಲೆ ಮಂದಿರೊಳಗೆ ಪೋಪೆರು ಪೋಂದಿತ್ತೆರು. ಆಂಡ ಈ ಜ್ಞಾನ ದಾಲದ ಗೊತ್ತಿಜ್ಜಂಡು. ಇತ್ತೆ ನಿಕುಲು ತೆರಿಯೊಂದರು. ಈ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತುಂಡು. ಮೊಕಲ್ನ ರಾಜ್ಯ ಏಪ ಇತ್ತುಂಡು ಪನ್ಪುನ ದಾಲ ತೆರಿದಿಜ್ಜಿ. ದೇವಿ ದೇವತಾ ಧರ್ಮಗು ಬದಲು ಇತ್ತೆ ಹಿಂದೂಲು ಪಂದು ಪಣೊನುವೆರು. ಸುರುರ್ದು ಹಿಂದೂ ಮಹಾಸಭೆತ ಅಧ್ಯಕ್ಷರು ಬತ್ತಿತ್ತೆರು. ಎಂಕುಲು ವಿಕಾರಿ ಅಸುರರಾದುಲ್ಲ, ಎಂಕ್ಲೆನ ದೇವತೆ ಪಂದು ಎಂಚ ಲೆತೊನ್ನು ಪಂದು ಅಕುಲು ಪನ್ ಪಂಡೆರು. ಎಂಕುಲು ತೆರಿಪಾಯ ಒಳ್ ಎಡ್ಡೆವು ಬತ್ತರ್ಡ ಎಂಕುಲು ನಿಕಲೆಗ್ ತೆರಿಪವ. ದೇವಿ ದೇವತಾ ಧರ್ಮದ ಸ್ಥಾಪನೆ ಕೂಡ ಆವೊಂದುಂಡು. ಇತ್ತೆ ಎಂಕುಲು ನಿಕಲೆನ ಸ್ವರ್ಗದ ಮಾಲೀಕಾದ ಮಲ್ತು ಬುಡ್ಪ. ಈ ರಾಜಯೋಗನು ಕಲ್ಪುಲೆ. ಐಕ್ ಅಕುಲು ದಾದೀಜಿ ಎಂಕ್ಲೆಗ್ ಪುರ್ಸೊತಿಜ್ಜಿ ಪಂದು ಪುರ್ಸೊತೆ ಇಜ್ಜಂದಿತ್ತಂಡ ಕೂಡ ದೇವತೆಲು ಎಂಚಾಪರು. ಇಂದು ವಿದ್ಯೆಯತ್ತೆ ಪಾಪ ಅಕಲ್ನ ಅದೃಷ್ಟಡು ಇಜ್ಜಾಂಡ್ ಶರೀರ ಬುಡಿಯರು. ಅಕುಲು ಪ್ರಜೆಕ್ಲೆಡ್ ಬರ್ಪೆರು ಪಂದು ಪನ್ಪುಲೆಕೆಜ್ಜಿ. ಪೊಕ್ಕಡೆ ದಾಯೆಗಾದೋ ಬೈತೆರು. ಮುಲ್ಪ ಪವಿತ್ರತೆದ ಜ್ಞಾನ ತಿಕ್ಕುಂಡು ಪಂದು ಪನ್ ಕೇಂಡೆರು. ಆಂಡ ಆರ್ ಸತ್ಯಯುಗಟ್ ಬರ್ರೆ ಸಾಧ್ಯ ಇಜ್ಜಿ. ಕೂಡ ಹಿಂದೂ ಧರ್ಮಡೇ ಬರ್ಪೆರು. ಜೋಕುಲು ತೆರಿಯೊಂದೆರು ಮಾಯೆ ಪ್ರಬಲವಾದುಂಡು. ಒವಾಂಡಲ ಒಂಜಿ ತಪ್ಪುನು ಮಲ್ತೊಂದುಪ್ಪುಂಡು. ಎಪಾಂಡಲ ಒವ್ವೆ ಉಲ್ಟ ಸುಲ್ಟ ಪಾಪ ಆದ್ ಬುಡ್ಂಡ ಐನ್ ಬಾಬಾಗ ಸತ್ಯ ಹೃದಯದ ತೆರಿಪವಡಾಪುಂಡು. ರಾವಣನ ಪ್ರಪಂಚಡು ಪಾಪ ಒಂದೇ ಉಪ್ಪುಂಡು. ಎಂಕುಲು ಜನ್ಮ ಜನ್ಮಾಂತರದ ಪಾಪಿಯಾದುಲ್ಲ ಪಂದ್ ಪನೊಂದುಪ್ಪೆರು. ಇಂದೆನ್ ಏರು ಪಂಡೆರು. ಬಾಬನ ಎದುರುಡು ಅತ್ತಂಡ ದೇವತೆನ ಎದುರುಡು ಆತ್ಮನೇ ಪನ್ಪುಂಡು. ಇತ್ಯಂತು ನಿಕುಲು ಅನುಭವ ಮಲ್ಪರು. ಅವಶ್ಯವಾದ ಎಂಕುಲು ಜನ್ಮ ಜನ್ಮಾಂತರದ ಪಾಪಿಲಾದುಲ್ಲ. ರಾವಣ ರಾಜ್ಯದ ಅವಶ್ಯವಾದ ಪಾಪನು ಮಲ್ತದ ಮಸ್ತ್ ಜನ್ಮದ ಪಾಪ ಅಂತೂ ವರ್ಣನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಈ ಜನ್ಮದೇನು ತೆರಿಪವಲೆ ಐನು ತೆರಿಪವನೆರ್ದಲ ಹಗುರಾದ ಬುಡ್ಪೆರು. ಅವಿನಾಶಿ ವೈದ್ಯರ್ನ ಎದುರುಡು ಇಂಚಿಂಚಿನಕ್ಲೆಗ್ ಹಾಕಿಯ, ಕಳ್ಳತನ ಮಲ್ತ ಇಂಚ ತಮ್ಮ ಕಾಯಿಲೆನ್ ತೆರಿಪಾವೊಡು. ತೆರಿಪಾವುನೆಟ್ ಸಂಕೋಚ ಆದುಪ್ಪುಜಿ. ವಿಕಾರದ ಪಾತೆರೊನು ತೆರಿಪಾವನೆ ತೆರಿಪಾವುನೆಟ್ ಸಂಕೋಚ ಆವೊಡು. ವೈದ್ಯರ್ನೊಟ್ಟಿಗೆ ಸಂಕೋಚ ಆಪ ಆಪುಂಡು ಪಂದಿತ್ತುಂಡ ಕಾಯಿಲೆ ಪೋಪುನ ಆಂಡಲ ಎಂಚ. ಕುಡ ಉಲಾಯಿಗ್ ಹೃದಯನು ತಿನ್ನೊಂದುಪ್ಪುಂಡು. ಬಾಬನ ನೆನಪು ಮಲ್ಪರೆ ಆಪುಜಿ. ಸತ್ಯೊನು ತೆರಿಪಾಯೆರ್ಡ ಬಾಬನ ನೆನಪು ಮಲ್ಪರೆ ಸಾಧ್ಯ. ಬಾಬಾ ತೆರಿಪಾಯೆರು ವೈದ್ಯ ಆಯ್ ಆಯ್ನ ಯಾನ್ ನಿಕ್ಲೆಗ್ ಪಂಡ ಡಾಕ್ಟರ್ ಆಯ್ನ ಯಾನ್ ನಿಕ್ಲೆಗ್ ಏತೊಂಜಿ ಚಿಕಿತ್ಸೆ ಕೊರ್ಪೆ. ನಿಕ್ಲ್ನ ಶರೀರ ಸದಾ ಕಂಚನವಾದುಪ್ಪುಂಡು. ಡಾಕ್ಟರಿಗೆ ತೆರಿಪಾವನೆರ್ದವರ ಹಗುರಾದ್ ಬುಡ್ಪರು. ಕೆಲವರು ಬಾಬಾ ಎಂಕುಲು ಜನ್ಮ ಜನ್ಮಾಂತರದ ಪಾಪ ಮಲ್ತ ಪಾಪದ ಪ್ರಪಂಚಡು ಪಾಪಾತ್ಮರೇ ಆದುಲ್ಲ ಪಂದ್ ನಿಕುಲೇ ಬರೆಪರು. ಇತ್ತೆ ಬಾಬಾ ತೆರಿಪಾಯೆರು ಜೋಕುಲೆ ನಿಕುಲು ಪಾಪಾತ್ಮರೊಟ್ಟಿಗೆ ಒವ್ವೆ ಕಾರ್ಯನು ಮಲ್ಪೆರೆ ಬಲ್ಲಿ. ಸತ್ಯವಾಯಿನ ಸದ್ಗುರು ಅಕಾಲ ಮೂರ್ತಿ ಬಾಬಾ ಆದುಲ್ಲೆರ್. ಆರ್ ಏಪಲ ಪುನರ್ಜನ್ಮಡು ಬರ್ಪುಜೆರ್. ಇಂದೆಕಾರ ಅಕಾಳ ಅಕಲು ಅಕಾಲ ಸಿಂಹಾಸನ ಪಂದ್ ಪುದರ್ನ ದೀತೆರ್. ಅಂಡ ಅಕುಲು ಇಂದೆತ ಅರ್ಥವನ್ನು ತೆರಿಯೊಂದಿಜೆರ್. ಬಾಬಾ ತೆರಿಪಾಯೆರು ಇಂದು ಆತ್ಮನ ಸಿಂಹಾಸನವಾದುಂಡು. ಶೋಭಿಸವನ್ಲ ಸಹ ಮುಲ್ಪನೆ ತಿಲಕನು ಸಹ ಭ್ರುಕುಟಿಡೆ ದೀವೊನುವೆರು. ಮೂಲತಃ ತಿಲಕನು ಬಿಂದುದ ತರಹ ದೀವೊಂದಿತ್ತೆರ್. ಇತ್ತೆ ನಿಕುಲು ನಿಕ್ಲೆಗ್ ಪಂಡ ಅಕ್ಲೆಗಾಕ್ಲೆ ತಿಲಕನು ದೀವೊನುವೆರು. ಪಂಡ ಬಾಬನ ನೆನಪು ಮಲ್ತೊಂದುಪ್ಪುಲೆ. ಏರು ಮಸ್ತ್ ಸರ್ವಿಸ್ ಮಲ್ಪೆರೋ ಅಕುಲು ಮಲ್ಲ ಮಹಾರಾಜ ಆದುಪ್ಪೆರು. ಪೊಸ ಪ್ರಪಂಚಡು ಪರತ್ ಪ್ರಪಂಚದ ವಿದ್ಯೆಯನ್ನು ಓದುವೆರೆ. ಐರ್ದವರ ಈತ್ ಶ್ರೇಷ್ಠ ವಿದ್ಯೆದ ಮಿತ್ತ್ ಮಸ್ತ್ ಗಮನ ಉಪ್ಪುಂಡು. ಮುಲ್ಪ ಕುಲ್ಲುವೆರಿಂದಾಂಡಲ ಸಹ ಕೆಲವೆರ್ನ ಬುದ್ಧಿಯೋಗ ಮಸ್ತ್ ಎಡ್ಡೆ ಆದುಪ್ಪುಂಡು. ನಲ್ಲ ಕೆಲವೆರ್ನವು ಒಲ್ಪ ಒಲ್ಪನೆ ಪಿದರ್ದು ಪೋಪುಂಡು. ಕೆಲವರು ಪತ್ತು ನಿಮಿಷಲೊಂದು ಬರೆಪೆರು, ನನ ಕೆಲವರು ಪದಿನೈದು ನಿಮಿಷದ ಚಾರ್ಟನ್ನು ಬರೆಪೆರು. ಏರ್ನ ನೆನಪದ ಚಾರ್ಟ್ ಎಡ್ಡೆ ಆದುಪ್ಪುಂಡು ಅಕ್ಲೆಗ್ ಬಾಬಾ ಯಾನ್ ಈತ್ ಸಮಯ ತಮ್ಮ ನೆನಪುಡ್ತ ಪಂದ್ ನಶೆ ಏರುಂಡು. ಪದಿನೈದು ನಿಮಿಷರ್ದಲ ಹೆಚ್ಚಾದ್ ಏರ್ಲ ಬರೆಪುಜೆರು. ಬುದ್ಧಿ ಅಲ್ಪ ಮುಲ್ಪ ಬಲ್ತೊಂದುಪ್ಪುಂಡು. ಒಂಜಿ ವೇಳೆ ಮಾತೆರ್ಲ ಏಕರಸವಾದ ಬುಡಿಯೆರ್ಡ ಕರ್ಮಾತೀತ ಸ್ಥಿತಿ ಬತ್ತು ಬುಡ್ಪುಂಡು. ಬಾಬಾ ಏತೊಂಜಿ ಮಧುರಾತಿ ಮಧುರ ಪ್ರಿಯವಾಯಿನ ಪಾತೆರನು ತೆರಿಪವೆರು. ಪಂಡ ಇಂದೆನ್ ಒವ್ವೆ ಗುರುಕುಲು ಕಲ್ಪಾಜೆರು. ಗುರುಕುಲೆರ್ದು ಕೇವಲ ಒರಿಯೇ ಕಲ್ಪುವೆರೆ. ಗುರುಕುಲೆರ್ದಂತೂ ಸಾವಿರಾರು ಜನಕುಲು ಕಲ್ಪೆರತ್ತೆ. ಸದ್ಗುರುರ್ದು ನಿಕುಲು ಏತೊಂಜಿ ಕಲ್ಪರು. ಇನ್ನು ಮಾಯೆನು ವಶ ಮಲ್ಪನಂಚಿನ ಮಂತ್ರವಾದುಂಡು. ಪಂಚ ವಿಕಾರೊಳಿಗೆ ಮಾಯೆ ಪಂದು ಲೆಪ್ಪುಡಾಪುಂಡು. ಕಾಸುಗು ಸಂಪತ್ತು ಪಂದು ಪನೊಡಾಪುಂಡು. ಲಕ್ಷ್ಮೀನಾರಾಯಣನ ಕೈತಲ್ ಮಸ್ತ್ ಸಂಪತ್ತು ಇತ್ತುನು ಪಂದು ಪನ್ಪೆರು. ಲಕ್ಷ್ಮೀನಾರಾಯಣಗೆ ಏಪಲ ಮಾತಾಪಿತ ಪಂದು ಪನ್ಪುಜೆರು. ಆದಿದೇವ ಆದಿದೇವಿಗೆ ಜಗತ್ಪಿತ ಜಗದಂಬ ಪಂದು ಪನ್ಪೆರು. ಮೊಕುಲೆಗತ್ತು ಪಂಡ ದೇವತೆಲೆಗತ್ತು. ಮೊಕುಲು ಸ್ವರ್ಗದ ಮಾಲೀಕಾದಿತ್ತೆರು. ಅವಿನಾಶಿ ಜ್ಞಾನಧನವನ್ನು ದೆತೊಂದು ಎಂಕುಲು ಈತೊಂಜಿ ಧನವಂತಾದುಲ್ಲ ಜಗದಂಬೆನ ಕೈತಲ್ ಮಸ್ತ್ ಆಸೆನು ದೀವೊಂದು ಪೋಪೆರು. ಲಕ್ಷ್ಮಿನ ಕೈತಲ್ ಕೇವಲ ಕಾಸುನು ನಟ್ಟೆರೆ ಪೋಪೆರು. ಬೊಕ್ಕ ದಾಲ ಇಜ್ಜಿ. ಐರ್ದವರ ಏರು ಮಲ್ಲಕುಲಾಯೆರು. ಜಗದಂಬೆರ್ದು ಎಂಚಿನ ತಿಕ್ಕುಂಡು, ಲಕ್ಷ್ಮಿರ್ದು ಎಂಚಿನ ತಿಕ್ಕುಂಡು ಇಂದು ಏರೆಗ್ಲ ತೆರಿದಿಜಿ. ಲಕ್ಷ್ಮಿನೊಟ್ಟಿಗೆ ಕೇವಲ ಕಾಸುನು ನಟ್ಟುವೆರು. ಜಗದಂಬೆರ್ದು ನಿಕಲೆಗ್ ಮಾತಲ ತಿಕ್ಕುಂಡು. ಜಗದಂಬೆನ ಪುದರ್ ಪ್ರಸಿದ್ಧ ಆದುಂಡು. ದಯಪಂಡ ಮಾತೆಯರು ಮಸ್ತ್ ದುಃಖನು ಸಹನೆ ಮಲ್ಪೆರು.
ಐನೆರ್ದವರ ಮಾತೆರ್ನ ಪುದರ್ ಪ್ರಸಿದ್ಧ ಆದುಂಡು. ಎಡ್ಡೆ ವಿಷಯ. ಆಂಡಲ ಸಹ ಕುಡ ಬಾಬನ ಬಾಬಾ ಪನ್ಪೆರ್ ಜೋಕ್ಲೆ ಬಾಬನ ನೆನಪು ಮಲ್ತರಡ ಪಾವನಾದ್ ಬುಡ್ಪರು. ಚಕ್ರನ್ಲ ನೆನಪು ಮಲ್ಪುಲೆ, ದೈವಿ ಗುಣಕುಲನ್ ಧಾರಣೆ ಮಲ್ಪುಲೆ, ಮಸ್ತ್ ಜನನ್ ತಮ್ಮ ಸಮಾನ ಮಲ್ತೊಲ್ಲೆ. ನಿಕುಲು ಭಗವಂತನ ವಿದ್ಯಾರ್ಥಿ ಆದುಲ್ಲರ್. ಕಲ್ಪದ ಪಿರವುಡ್ಲ ಆದಿತ್ತರ್, ಇತ್ತೆಲ ಸಹ ಅವ್ವೇ ಲಕ್ಷ್ಯ ಉಂಡು. ಇಂದು ನರರ್ದು ನಾರಾಯಣ ಆಪುನ ಸತ್ಯ ಕಥೆಯಾದುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ತಮ್ಮ ರೋಗನು ಅವಿನಾಶಿ ವೈದ್ಯರನೊಟ್ಟಿಗೆ ಏಪಲ ಮುಚ್ಚಿದ್ದೀಯರ ಬಲ್ಲಿ. ಮಾಯದ ಭೂತೊರ್ದು ಸ್ವಯಂನು ರಕ್ಷಣೆ ಮಲ್ತೊನೊಡು. ನಿಕ್ಲೆಗ್ ರಾಜ ತಿಲಕನು ದೀವನ್ರೆ ಅವಶ್ಯವಾದ ಸರ್ವಿಸ್ ಮಲ್ಪೊಡಾಪುಂಡು. ಸ್ವಯಂ ರಡ್ಡ್ ಸ್ವಯಂನು ಅವಿನಾಶಿ ಜ್ಞಾನ ಧನರ್ದು ಧನವಂತಾದ ಮಲ್ತೊನೊಡಾಪುಂಡು. ಇತ್ತೆ ಪಾಪಾತ್ಮರನೊಟ್ಟಿಗೆ ಲೇವಾದೇವಿ ದೆತೊನ್ನ ಕೊರ್ಪುನ ಮಲ್ಪೆರ ಬಲ್ಲಿ. ವಿದ್ಯಾಭ್ಯಾಸದ ಮಿತ್ತು ಸಂಪೂರ್ಣ ಗಮನ ಕೊರಡಾಪುಂಡು. ವರದಾನ. ಈ ಕಲ್ಯಾಣಕಾರಿ ಯುಗೊಟು ಸರ್ವೇರ್ನ ಕಲ್ಯಾಣ ಮಲ್ಪುನಂಚಿನ ಪ್ರಕೃತಿ ಜೀತ್ ಮಾಯ ಜೀತ್ ಭವ. ಸಂಗಮ ಯುಗೊನು ಕಲ್ಯಾಣಕಾರಿ ಯುಗ ಪಂದ್ ಪನೊಡಾಪುಂಡು. ಈ ಯುಗೊಟು ಸದಾ ಇಂದುವೇ ಸ್ವಮಾನ ನೆನಪು ದೀವೊನ್ಲೆ, ಯಾನ್ ಕಲ್ಯಾಣಕಾರಿ ಆತ್ಮಾದುಲ್ಲೆ. ಎನ್ನ ಕರ್ತವ್ಯನ ಆದುಂಡು ಸುರುಕು ಸ್ವಯಂನ ಕಲ್ಯಾಣ ಮಲ್ಪೊಡು. ಮನುಷ್ಯಾತ್ಮರಿಗತ್ತಂದೆ ಎಂಕುಲು ಪ್ರಕೃತಿದ ಕಲ್ಯಾಣನ್ಲ ಸಹ ಮಲ್ಪುನಕುಲಾದುಲ್ಲ. ಆಯ್ನೆರ್ದವರ ಪ್ರಕೃತಿ ಜೀತ್ ಮಾಯ ಜೀತ್ ಪಂದ್ ಲೆತೊನುವೆರು. ಏಪ ಆತ್ಮ ಪುರುಷ ಪ್ರಕೃತಿ ಜೀತ ಆದ್ ಬುಡ್ಪುಂಡು ಅಪಗ ಪ್ರಕೃತಿಲ ಸಹ ಸುಖದಾಯಿಯಾದ್ ಬುಡ್ಪುಂಡು. ಪ್ರಕೃತಿ ಪಂಡ ಮಾಯದ ಹಲ್ಚಲ್ಡ್ ಹಲ್ಚಲ್ದ್ ಬರ್ರೆ ಸಾಧ್ಯ ಇಜ್ಜಿ. ಅಕಲ ಮಿತ್ತ್ ಅಕಲ್ಯಾಣದ ವಾಯುಮಂಡಲದ ಪ್ರಭಾವ ಬೂರ್ರೆ ಸಾಧ್ಯ ಇಜ್ಜಿ. ಸ್ಲೋಗನ್: ಪರಸ್ಪರ ಒರಿ ನನೊರಿಯನ ವಿಚಾರೊಲೆಗ್ ಸಮ್ಮಾನ ಕೊರ್ನಗ ಮಾನನೀಯ ಆತ್ಮಾದ್ ಬುಡ್ಪೆರು. ಅಚ್ಚ, ಓಂ ಶಾಂತಿ.